Audio Jungle.
ಸಕಲೇಶಪುರ ತಾಲೂಕು ಸುಂದರ ಪರಿಸರವನ್ನು ಮತ್ತು ಪ್ರವಾಸೋದ್ಯಮದ ಜೊತೆಗೆ ತಾಲೂಕಿನ ಗೌರವ ಉಳಿಸುವ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಬೇಕೆಂದು ಶಾಸಕ ಸಿಮೆಂಟ್ ಮಂಜುನಾಥ್ ಹೇಳಿದ್ದಾರೆ.
ಜೀಪ್ನ ತಗೊಂಡೋಗಿ ಏನು ಹೇಳ್ತಾರೆ ಅದಕ್ಕೆ, ಆ ಡರ್ಟ್ ಟ್ರ್ಯಾಕ್ ಮಾಡೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಕೂಡ ಇದೆ ಪ್ರವಾಸಿ ತಾಣವನ್ನು ಹಾಳು ಮಾಡೋದನ್ನು ನಾವು ಒಪ್ಪಲ್ಲ. ನಾನು ಅಂಥ ಸಂದರ್ಭದಲ್ಲಿ ನಾನು RF worker ಕೂಡ ಅವ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ, ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಕ್ಕೂಡದು. ಇಲ್ಲಿ ಏನಾಗ್ತಾಯಿದೆ, ಅವರು ಬೈ ವಾಕ್ ಹೋಗ್ತಾರಲ್ಲ ಫಾರೆಸ್ಟ್ ಒಳಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಬಾಟ್ಲ್ಗಳು, ಬಿಯರ್ ಬಾಟ್ಲ್ಗಳು ಇವೆಲ್ಲ ಎಸ್ತಿರ್ತಕ್ಕಂಥದ್ದು ಮೇಡಮು ಕೂಡ ನನಗೆ ಬಂದು ಹೇಳಿದರು. ಹಾಗಾಗಿ ನಾವು ಮೊನ್ನೆ
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ 2 ದಿನಗಳ ಹಿಂದೆ ತಾಲೂಕಿನ ಪಟ್ಲಬೆಟ್ಟ ಸಮೀಪ ಅಹಿತಕರ ಘಟನೆಯೊಂದು ನಡೆಯಬಾರದಿತ್ತು. ಪಟ್ಲಬೆಟ್ಟ ಸಮೀಪದ ಕೆಲವು ಯುವಕರು ತಮ್ಮ ಜೀವನ ಉಪಯೋಗಕ್ಕಾಗಿ ತಮ್ಮ ಸ್ವಂತ ವಾಹನದಲ್ಲಿ ಬಾಡಿಗೆಗೆ ಪ್ರವಾಸಿಗರನ್ನು ಬೆಟ್ಟಕ್ಕೆ ಕರೆದುಕೊಂಡು ಹೋಗುವ ಮೂಲಕ ತಮ್ಮ ಜೀವನವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಮೂಲದ ಕೆಲವು ಯುವಕರು ಬೈಕಿನಲ್ಲಿ ಬೆಟ್ಟ ಏರಲು ಮುಂದಾಗಿದ್ದು, ಇದು ಅಪಾಯಕಾರಿ ಬೈಕನ್ನು ನಿಲ್ಲಿಸಿ 4 ಚಕ್ರದಲ್ಲಿ ತೆರಳಲು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ಪ್ರವಾಸಿಗರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ಘಟನೆಯು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದೆ. ಪಟ್ಲಬೆಟ್ಟ ಪರಿಸರದಲ್ಲಿ ಅತಿ ಹೆಚ್ಚು ಮಳೆ ಆಗುತ್ತಿರುವುದರಿಂದ ಪ್ರವಾಸಿಗರು ವಾಹನದಲ್ಲಿ ಹೋಗುವುದು ಸೂಕ್ತವಲ್ಲದ ಕಾರಣ ಪ್ರವಾಸಿಗರು ಬೆಟ್ಟಕ್ಕೆ ನಡೆದುಕೊಂಡು ಹೋಗುವುದಕ್ಕೆ ಯಾವುದೇ ನಿರ್ಬಂಧವಿರುವುದಿಲ್ಲ. ಆದರೆ ತಮ್ಮ ಸ್ವಂತ ವಾಹನದಲ್ಲಿ ಹೋಗುವುದಕ್ಕೆ ಅವಕಾಶ ಇರುವುದಿಲ್ಲ. ಇಲ್ಲಿಗೆ ಬರುವ ಪ್ರವಾಸಿಗರು ಪ್ರಕೃತಿಯನ್ನು ನೋಡಿ ಆನಂದಿಸಬೇಕು. ಆದರೆ ಆನಂದದ ಹೆಸರಿನಲ್ಲಿ ಮೋಜು ಮಸ್ತಿ ಮಾಡಿ ಮದ್ಯದ ಬಾಟಲ್ಗಳನ್ನು ಎಲ್ಲಿ ಬೇಕಂದರಲ್ಲಿ ಬಿಸಾಡುವುದು ಕಂಡುಬಂದಲ್ಲಿ ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ತಾಲೂಕಿನ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಸರ್ಕಾರದೊಂದಿಗೆ ಹಲವು ಪತ್ರ ವ್ಯವಹಾರ ಹಾಗೂ ಚರ್ಚೆಯನ್ನು ನಡೆಸಿದ್ದೇವೆ. ಇದಕ್ಕೆ ಸರ್ಕಾರದಿಂದ ಉತ್ತಮ ಪ್ರತಿಕ್ರಿಯೆ ಬರುವ ನಿರೀಕ್ಷೆ ಇದೆ. ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಸಹ ಚರ್ಚೆ ನಡೆಸಿದ್ದೇವೆ ಎಂದರು. ಪ್ರವಾಸೋದ್ಯಮ ಅಭಿವೃದ್ಧಿಯಾದರೆ ಕ್ಷೇತ್ರದಲ್ಲಿ ಹಲವು ಅವಕಾಶಗಳು ತೆರೆದುಕೊಳ್ಳುವ ಮೂಲಕ ಉದ್ಯೋಗ ಅವಕಾಶಗಳು ಹೆಚ್ಚಿರುತ್ತವೆ. ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಟ್ರೀ ಪಾರ್ಕ್, ಆನೆ ಕ್ಯಾಂಪ್, ಟ್ರೆಕ್ಕಿಂಗ್ ಪಾಯಿಂಟ್ಗಳನ್ನು ಗುರುತಿಸಿ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಪ್ರಯತ್ನಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರವಾಸೋದ್ಯಮ ಇಲಾಖೆ ಸಹಾಯಕ ನಿರ್ದೇಶಕ ತಿಪ್ಪೇಸ್ವಾಮಿ, ಕಾರ್ಯನಿರ್ವಹಣಾಧಿಕಾರಿ ರಾಮಕೃಷ್ಣ, ವಲಯ ಅರಣ್ಯ ಅಧಿಕಾರಿಗಳಾದ ಶಿಲ್ಪಾ, ಜಯವಂತ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮಾಡಲಿಕ್ಕೆ ನಾವು ಚರ್ಚೆ ಮಾಡಿ ಒಂದು ಒಳ್ಳೆ ನಿರ್ಧಾರ ತಗೋತೀವಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ನೀವೇನಾದ್ರು ಸಲಹೆ ಕೊಡೋಕ್ಕಿದ್ರೆ ಖಂಡಿತವಾಗ್ಲೂ ಕೂಡ ಸಲಹೆ ಕೊಟ್ಟರೆ ಅವೆಲ್ಲವನ್ನು ಕೂಡ ಅಳವಡಿಸ್ಕೊತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ಹೇಳ್ತೀನಿ ಕೇಳಿ, ಈ ಪ್ರಕೃತಿನ ಜನಗಳು ಸವಿನಿಲ್ಲ ಅಂದರೆ ಆ ಪ್ರಕೃತಿ ಇದ್ದು ವೇಸ್ಟ್, ಹೌದಲ್ವಾ? ಪ್ರಾಣಿ ಪಕ್ಷಿಗಳು ಪ್ರಕೃತಿ ಜೊತೆನೇ ಇರ್ತವೆ. ಮನುಷ್ಯ ಹುಟ್ಟಿದ ಮೇಲೆ ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರಕೃತಿನ ನೋಡಿ ಆನಂದಿಸ್ಬೇಕು, ಹೌದಲ್ವಾ? ಹಂಗಾಗಿ ಅಲ್ಲಿ ಹೋಗ್ಲಿಕ್ಕೆ ಏನು ಸಮಸ್ಯೆ ಆಗಲ್ಲ. ಬಟ್ ತುಂಬಾ ಮಳೆ ಇರ್ತಕ್ಕಂಥ ಸಂದರ್ಭದಲ್ಲಿ ಲ್ಯಾಂಡ್ಸ್ಕೇಡ್ ಏನಾರು ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಹೋಗ್ಬೇಡಿ ಅಂತ ಹೇಳಿರ್ತಕ್ಕಂಥದ್ದು ನಿಜ. ಇದಕ್ಕೆ ಅವರ ಸೇಫ್ಟಿ ಉದ್ದೇಶದಿಂದ ಏನೆಲ್ಲ ಮಾಡಬೇಕು ಅದನ್ನೆಲ್ಲವನ್ನು ಮಾಡ್ಕೊಂಡ್ಮೇಲೆ ಅವ್ರು ಓಡಾಡೋಕ್ಕೆ ಏನು ತೊಂದರೆ ಇಲ್ಲ. ಅಲ್ಲಿ ತನಕ ಅದನ್ನೇ ಕೂತು ಚರ್ಚೆ ಮಾಡ್ತಾ ಇದೀವಿ. ಆ ಚರ್ಚೆ ಮಾಡಿದ ನಂತರ ಓಡಾಡೋಕ್ಕೆ ಏನು ಸಮಸ್ಯೆ ಇಲ್ಲ.
ಅಲ್ಲ, ಈಗ ಸದ್ಯದ ಮಟ್ಟಿಗೆ ಏನಾಗಿದೆ, ಈಗೆಲ್ಲ ಪ್ರಾಬ್ಲಮ್ ಆಗಿದೆ ಎಲ್ಲ, ಮತ್ತು ಮಳೆನೂ ತುಂಬ ಬೀಳ್ತಿರೋದ್ರಿಂದ ಸದ್ಯಕ್ಕೆ ಈಗ ಹೋಗೋದು ಬೇಡ ಅಂತಕ್ಕಂಥದ್ದು ಹೇಳಿದ್ದಾರೆ. ಈಗ ನಾಳೆ ನಾಡ್ದು ಅವೆಲ್ಲ ಸರ್ವೆ ಗಿರ್ವೆ ಎಲ್ಲ ಆಗಬೇಕು, ಅಧಿಕಾರಿಗಳೆಲ್ಲ ಹೋಗ್ತಾರೆ. ಸರ್ವೆ ಮಾಡಿದ ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದನ್ನ ನೋಡಿ ಪ್ರವಾಸಿಗರ ಸೇಫ್ಟಿನ ಯೋಚನೆ ಮಾಡಿ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತೀವಿ. ಅದು ತಲೆ ಬಿಸಿ ಇಲ್ಲ, ಅವ್ರೇನಿದೆ ಹೋಗ್ಬೇಕು. ಮತ್ತು ಯಾವುದೇ ಪ್ಲಾಸ್ಟಿಕ್ ಮತ್ತು ಇದನ್ನ ತಗೊಂಡೋಗಿಲ್ಲ, ಹೋಗ್ಬಿಟ್ಟು ಬರೋ ಅಂತ ಮಾಡೋಣ, ಆಯ್ತಲ್ಲ? ಅದೇ ಅಲ್ಲ, ಈಗ ಇಲ್ಲಿ ಅಲ್ಲ, ಈಗ ಎಲ್ಲಿ ಫಾರೆಸ್ಟ್ ಇದೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ನೇಮಕ ಮಾಡೋಣ, ಎಲ್ಲಿದೆ ಇದರಿಂದ ಬೇಕಾದ್ರೆ ನೇಮಕ ಮಾಡಿ ಮೇಡಮ್. ಮೇಡಮ್, ನಿಮ್ಮ ಡಿಪಾರ್ಟ್ಮೆಂಟಿಂದ ಎಲ್ಲೆಲ್ಲಿ ಟ್ರೆಕ್ಕಿಂಗ್ ಹೋಗ್ತಾರೆ ಮೇಡಮ್, ಆ ಪ್ಲೇಸಸ್ಗಳನ್ನ ನಮಗೆ ಮಾಡಿ ಹೇಳಿ. ಮತ್ತು ಆ ಪ್ಲೇಸ್ ಫೈನಲೈಸ್ ಆದಮೇಲೆ ಮೇಡಮ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವೊಂದು ಇದನ್ನು ರೆಡಿ ಮಾಡ್ಕೊಳ್ಳಿ ಮೇಡಮ್. ರೂಟ್ ಮ್ಯಾಪು ಮತ್ತು ಏನು ಮಾಡಿದರೆ ಅಲ್ಲಿ ಪ್ಲಾಸ್ಟಿಕ್ ಇದು ಏನು ಇದು ಪ್ರಾಬ್ಲಮ್ ಆಗದ ರೀತಿ ಆಗುತ್ತೆ, ನೀವು ರೆಡಿ ಮಾಡ್ಕೊಳ್ಳಿ. ಒಂದು ಹೋಮ್ ಸ್ಟೇರ್ನು ಸಮೇತ ಒಂದು ಸಭೆ ಕರೆಯೋಣ ಮೇಡಮ್, ಕರೆದ್ಬಿಟ್ಟು ಒಂದು ಫೈನಲ್ ಏನೋ ಒಂದು ಡಿಸಿಷನ್ ತೊಗೊಳ್ಳೋಣ.